Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಇವತ್ತಿನ ವಿಡಿಯೋದಲ್ಲಿ ಗಿಣ್ಣನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ನಾನು ಕಡಲೆ, ಏಲಕ್ಕಿ, ಸೋಂಪು ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ನಂತರ 2 ಬೆಲ್ಲ, ನಂತರ 3/4 ಕಪ್ಪು ರವೆ, ಅರ್ಧ ಕಪ್ಪು ಅವಲಕ್ಕಿ, ಕಟ್ ಮಾಡಿರುವ ತೆಂಗಿನಕಾಯಿ. ನೋಡಿ, ಮೊದಲಿಗೆ ನಾವು ಹಾಲನ್ನು ಕಾಯಲಿಕ್ಕೆ ಇಡಬೇಕಾಗತ್ತೆ. ಗಿಣ್ಣಾಲು ಕಾದು ಕುದಿ ಬಂದ ನಂತರ ಬೆಲ್ಲನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ 3/4 ಲೀಟ್ರಷ್ಟು ಹಾಲಿದೆ. ನಾನಿಲ್ಲಿ 2 ಅಚ್ಚು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಸಿಹಿಗೆ ಅನುಗುಣವಾಗಿ ನೀವು ಬೆಲ್ಲನ ಸೇರಿಸ್ಕೋಬೋದು. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ನಾವು ಗಿಣ್ಣಾಲನ್ನು ತುಂಬ ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಹಾಲು ಬೇಯಿಸಿದಷ್ಟು ಗಿಣ್ಣು ಚೆನ್ನಾಗಿ ಬರುತ್ತೆ, ತಿನ್ನಲಿಕ್ಕೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಗಿಣ್ಣಾಲನ್ನು ನಾವು ತುಂಬ ಚೆನ್ನಾಗಿ ಕುದಿಸಿ ಬೇಯಿಸಬೇಕಾಗತ್ತೆ. ನೋಡಿ, ಇವಾಗ ನೊರೆ ನೊರೆ ಅಂಶ ಎಲ್ಲ ಇದೆ ಅಲ್ವಾ, ಇದೆಲ್ಲ ಪೂರ್ತಿಯಾಗಿ ಹೋಗಬೇಕು. ಅಲ್ಲಿ ತನಕನೂ ಕೂಡ ನಾವು ಚೆನ್ನಾಗಿ ಹಾಲನ್ನು ಕುದಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಗಿಣ್ಣಾಲು ಬೆಂದಷ್ಟು ರುಚಿ ಜಾಸ್ತಿ ಆಗುತ್ತೆ. ನೋಡಿ, ಗಿಣ್ಣಾಲು ಕುದೀತಾ ಇದೆ, ನೊರೆ ಅಂಶ ಎಲ್ಲ ಕಡಿಮೆ ಆಗಿದೆ. ಈ ಗಿಣ್ಣಾಲು ಬೇಯ್ತಾ ಇರಲಿ, ನಾವು ಪಕ್ಕದ ಗ್ಯಾಸಲ್ಲಿ ರವೆನ ಹುರ್ಕೊಳ್ಳೋಣ. ಯಾವಾಗಲೂ ರವೆನ ಹುರಿದು ತೊಗೋಬೇಕಾಗತ್ತೆ ಗಿಣ್ಣಿಗೆ. ನಾವೇನು ತೊಗೊಂಡಿದ್ದೀವಿ ರವೆ, ಅದನ್ನು ಹುರಿದು ತೊಗೋತಾ ಇದ್ದೀನಿ ನಾನು. ನೋಡಿ, ಗಿಣ್ಣು ಹಾಲಿನ ಪ್ರಮಾಣವೂ ಕೂಡ ಕಡಿಮೆ ಆಗಿದೆ. ಗಿಣ್ಣು ಹಾಲು ಕೂಡ ಚೆನ್ನಾಗಿ ಬೆಂದಿದೆ. ನಿಮಗೆ ಒಂದು ಅರೋಮ ಥರ ಸ್ಮೆಲ್ ಬರುತ್ತೆ, ಅರೋಮ ಬರುತ್ತೆ ಗಿಣ್ಣಾಲು ಪೂರ್ತಿ ಬೆಂದು ಆದ ನಂತರ. ಇವಾಗ ನಾವು ಇದಕ್ಕೆ ರವೆನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಗಂಟು ಇಲ್ಲದಂತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಗಂಟುಗಳಿಲ್ಲದಿರೋ ಥರ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಅವಲಕ್ಕಿ ಏನು ತೊಗೊಂಡಿದ್ದೀವಿ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ ಯಾವ ರೀತಿ ಪೂರ್ತಿ ಎಲ್ಲ ಮಿಕ್ಸ್ ಆಗಿದೆ ಅಂತ. ಈಗ ನಾವು ಕಾಯಿ ಕಟ್ ಮಾಡಿರೋ ಕಾಯಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಗಿಣ್ಣಿಗೆ ನಾವು ಕಾಯಿನ ತುರಿದು ಹಾಕೋದಕ್ಕಿಂತ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಕಾಯಿ ಬಾಯಿಗೆ ಸಿಗೋದ್ರಿಂದ ತುಂಬಾ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ನೀವು ತುರಿದು ಹಾಕೋತಾ ಇದ್ದೀರ ಕಾಯಿ ಅಂದರೆ ಒಮ್ಮೆ ಕಟ್ ಮಾಡಿ ಹಾಕಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನಂತರ ನಾವು ಕೊನೆಯಲ್ಲಿ ನಾವು ಮೊದಲೇ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಕಡಲೆ, ಏಲಕ್ಕಿ ಮತ್ತು ಸೋಂಪು ಹಾಕಿ, ಅದನ್ನು ನಾವು ಆ ಪುಡಿಯನ್ನು ಕೊನೆಯಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆ್ಯಡ್ ಮಾಡಿಕೊಂಡು ಗಂಟುಗಳಿಲ್ಲದಿರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆಂದವಾಗಿ ಗಿಣ್ಣು ಆಗಿದೆ ಅಂತ. ತಿನ್ನಲಿಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲಿ ನಾವು ಯಾವಾಗ ಗಿಣ್ಣು ಮಾಡಿದ್ರೂ ಕೂಡ ಇದೇ ರೀತಿ ಮಾಡೋದು. ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಗಿಣ್ಣನ್ನು ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಗಿಣ್ಣನ್ನು ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಗಿಣ್ಣನ್ನು ಯಾವಾಗಲೂ ನಾವು ಬಿಸಿಯಾಗಿ ತಿನ್ನೋದಕ್ಕಿಂತ ಆರದ ಮೇಲೆ ತಿಂದರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟ್ ಅನಿಸುತ್ತೆ. ನಾವು ಮೀನು ಸಾಂಬಾರನ್ನು ಯಾವ ರೀತಿ ಬಿಸಿಯಲ್ಲಿ ತಿಂದೆ ಆರಿಸಿ ತಂಗಳಲ್ಲಿ ತಿಂತೀವಿ, ಒಂದು ದಿನ ಇಟ್ಟು ತಿಂತೀವಿ, ಆ ರೀತಿ ಗಿಣ್ಣನ್ನು ತಿನ್ನೋದ್ರಿಂದ ಗಿಣ್ಣಿನ ಟೇಸ್ಟು ತುಂಬಾ ಜಾಸ್ತಿ ಆಗಿರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಿಣ್ಣಾಲು ಸಿಗೋದೇ ಅಪರೂಪ ಆಗಿರುತ್ತೆ. ವರ್ಷಕ್ಕೆ ಒಂದೇ ಸಲ ಹಸು ಕರು ಹಾಕೋದು, ಆವಾಗ ಮಾತ್ರ ನಮಗೆ ಗಿಣ್ಣಾಲು ಸಿಗೋದು. ನೀವೇನಾದರೂ ಗಿಣ್ಣಾಲು ಮನೆಗೆ ತಂದಾಗ ಒಮ್ಮೆ ಈ ರೀತಿ ಟ್ರೈ ಮಾಡಿ ಗಿಣ್ಣನ್ನು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು.